ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಈಗ ಟೈಮ್ ಬಂದ್ಬಿಟ್ಟು ಮಾರ್ನಿಂಗ್ 7 o'clock ಆಗಿದೆ. ಸೊ ತೋಟಕ್ಕೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಬಂದೆ. ನೆನ್ನೆ ಪ್ರೂನಿಂಗ್ ಕಂಪ್ಲೀಟ್ ಆಯಿತು. ಸೊ ನೆನ್ನೆ ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹೂವು ಕಟ್ ಮಾಡೋದಿತ್ತು. ಸೊ 3 ಡೇಸಿಂದ ಹೂವು ಕಟ್ ಮಾಡ್ತಿದ್ದೀವಿ. ಸೊ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಸೊ ನೋಡಿ, ಫಸ್ಟು ಪ್ರೂನಿಂಗ್ಗೆ ಬರಬೇಕಾದ್ರೆ ಫಸ್ಟ್ ಸ್ಟೆಪ್ಸು ತೊಗೊಬೇಕಾಗಿರೋದು ಮೇಯ್ನು ಇದು ತೊಗೊಬೇಕಾಗುತ್ತೆ, ಏನು ಕತ್ರಿ ತೊಳಸ್ಬೇಕಾಗತ್ತೆ. ಕತ್ರಿ ತೊಳ್ಸೋದಕ್ಕೆ 2 ಸ್ಟೆಪ್ ಇದೆ. ಒಂದು ಡೆಟಾಲ್ ಹಾಕ್ಬಿಟ್ಟು ತೊಳಸ್ಬೋದು, ಇಲ್ಲಾಂದರೆ ಮೈಕ್ರೋ ಶೀಲ್ಡ್ ಹಾಕ್ಬಿಟ್ಟು ತೊಳಸ್ಬೋದು. ಸೊ 2 ಸ್ಟೆಪ್ಪು ಮಾಡ್ಕೋಬೋದು. ಫಸ್ಟು ಒಂದು 1 ಲೀಟ್ರ್ ಇಲ್ಲ 2 ಲೀಟ್ರ್ ತೊಗೊತೀರಿ ಅಂತಂದರೆ 1 ಲೀಟ್ರಿಗೆ ಒಂದು 10 ml ಅಷ್ಟು ಡೆಟಾಲ್ ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಕತ್ರಿನ ಒಂದು 2 ನಿಮಿಷ ಅದರಲ್ಲಿ ಬಿಡಿಸ್ಬಿಡಿ. ಕ್ಲೀನಾಗಿ ಅದರಲ್ಲಿ ಏನಾರು ಅಕಸ್ಮಾತ್ ಏನಾರು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಏನಾದರೂ ಇದ್ದರೆ, ಹಳೆ ತೋಟದಲ್ಲಿ ಇರುತ್ತಲ್ಲ, ಸೊ ಆ ಥರದ್ದು ಏನಾರು ಇದ್ದರೆ ಸತ್ತೋಗುತ್ತೆ. ಇಲ್ಲ, ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಮೈಕ್ರೋ ಶೀಲ್ಡು. ಮೈಕ್ರೋ ಶೀಲ್ಡು ಫಸ್ಟು ಏನು ಮಾಡ್ತೀರಾ ಅಂತಂದರೆ ಒಂದು 2 ಲೀಟ್ರು ಇಲ್ಲ 1 ಲೀಟ್ರ್ ತೊಗೊಂಡ್ರೆ 1 ಲೀಟ್ರ್ ಮೈಕ್ರೋ ಶೀಲ್ಡ್ಗೆ ಒಂದು 5ರಿಂದ 6 ml ಹಾಕ್ಬಿಡಿ ಅಂತೇಳಿ. ಯಾಕಂದರೆ ಇವಾಗ ಏನು ನಾವೇನು ಸ್ಪ್ರೇ ತೊಗೊತಿಲ್ವಲ್ಲ, ಸೊ ಅದಕ್ಕೋಸ್ಕರ ಒಂದು 5 ml 6 ml ಹಾಕ್ಬಿಟ್ಟು ಸೊ ಅದರಲ್ಲಿ ಕತ್ರಿ ಇಡಿಸ್ಬಿಡಿ. ಒಂದು 2 ನಿಮಿಷ ಅದನ್ನು ಬಿಡಿಸಿ ಕ್ಲೀನಾಗಿ. ಅದರಲ್ಲಿ ಇನ್ನೊಂದೇನು ಅಡ್ವಾಂಟೇಜ್ ಅಂದರೆ ಕತ್ರಿಯಲ್ಲಿ ಸೊಗಡಿರುತ್ತಲ್ಲ, ಸೊ ಅದು ಕ್ಲಿಯರ್ ಆಗುತ್ತೆ ಮೈಕ್ರೋ ಶೀಲ್ಡಲ್ಲಿ. ಸೊ ಅದು ಕ್ಲೀನಾಗಿ ಹೋಗುತ್ತೆ, ಕತ್ರಿ ಕ್ಲೀನಾಗಿ ಕಟ್ ಮಾಡುತ್ತೆ. ಸೊ ಅವ್ರಿಗೂ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ಸ್ ಬಂದ್ಬಿಟ್ಟು ಗಿಡದಲ್ಲಿ ಯಾವ ಥರ ಕಟಿಂಗ್ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಕಟಿಂಗು ಹೆಂಗಿರಬೇಕು ಅಂತಂದರೆ ನೋಡಿ, ಈ ಥರ ಮೈನ್ ಸ್ಟೆಮ್ ಮಾತ್ರ ಬಿಡಬೇಕು. ಕಾಣಿಸ್ತಿದ್ಯಾ ಇವು? ಮೈನ್ ಸ್ಟೆಮ್ ಮಾತ್ರ ಬಿಡಬೇಕು. ಮತ್ತು ಮುಳ್ಳು ಒಂದು ಸ್ವಲ್ಪನೂ ಕಟ್ ಮಾಡಬಾರ್ದು ಈ ಸರಿ. ಮತ್ತು ಗಿಡ ನೋಡಿ, ಈ ಕಡೆಯಿಂದ ನೋಡಿದ್ರೆ ಆ ಕಡೆ ಕ್ಲೀನಾಗಿ ಕಾಣಿಸ್ಬೇಕು. ನೋಡಿ, ಕಾಣಿಸ್ತಿದ್ಯಾ? ಆ ಕಡೆನೇ ಎಲ್ಲ ಕ್ಲೀನಾಗಿ ಕಾಣಿಸ್ತಿದೆ ನೋಡಿ. ಈ ಥರ ಫಿಲ್ಟರ್ ಮಾಡಿಸ್ಬೇಕು. ಮತ್ತು ಮೇಲೆಗಡೆ ಬಿಸಿಲು ಬೀಳುತ್ತಲ್ಲ, ಆ ಮೇಲೆ ಬಿಸಿಲು ಬಿದ್ದಾಗ ಕೆಳಗಡೆ ಗಿಡ ನೆಲಕ್ಕೆ ಬಿಸಿಲು ತಾಗಬೇಕು. ಸೊ ಆ ಥರ ಇರಬೇಕು ಪ್ರೂನಿಂಗ್ ಮಾಡಿರೋದು. ಮತ್ತು ಸಣ್ಣ ಸಿಕ್ಕಿರುತ್ತಲ್ಲ, ಸ್ವಲ್ಪ ಸೈಡ್ ಬ್ರಾಂಚಸ್ ಹೋಗಿರುತ್ತೆ, ಜಾಸ್ತಿ ಒಂದೊಂದು ಸರಿ ಕೂಳೆ ಕಟ್ ಮಾಡಿಬಿಟ್ಟಿರ್ತಾರೆ. ಸೊ ಆ ಥರದ್ದಿದ್ದರೆ ಸೊ ಅದು ನೆಕ್ಸ್ಟು ಕಾಯಿಗೆ ಡ್ಯಾಮೇಜ್ ಬರುತ್ತೆ, ಮಾಡುತ್ತೆ. ಈ ಮುಳ್ಳು ಚುಚ್ಚೋದು ಎಲ್ಲ ಅವಾಗೇ ಆಗೋದು. ಸೊ ಅದನ್ನು ಇದು ಮಾಡ್ಕೊಳ್ಳಿ. ನೋಡಿ, ಆದಷ್ಟು ಸೆಂಟ್ರಲ್ ಫ್ರೀ ಮಾಡಿಸಿ, ಈ ಥರ ಮಾಡಿಸಿ. ಕಾಣಿಸ್ತಿದ್ಯಾ? ಸೆಂಟ್ರಲ್ ಒಂದು ಕಡ್ಡಿನೂ ಇಲ್ಲ, ಕ್ಲೀನಾಗಿ ತೆಗೆದುಬಿಟ್ಟಿದ್ದಾರೆ ನೋಡಿ ಇಲ್ಲಿ. ಸೊ ಈ ಥರ ಮಾಡಿಸ್ಕೊಂಡ್ರೆ ಪ್ರೂನಿಂಗು ಸ್ಟೆಮ್ ಸೆಟ್ಟಿಂಗ್ ಜಾಸ್ತಿ ಆಗುತ್ತೆ. ಲಾಸ್ಟ್ ಇಯರೆಲ್ಲ ಕೊನೆ ಸೆಟ್ಟಿಂಗ್ ಆಗಿತ್ತು, ಸೈಜ್ ಬರಲಿಲ್ಲ. ಸೊ ಅದಕ್ಕೋಸ್ಕರ ಈ ಸರಿ ಈ ಥರ ಫ್ರೀ ಅಪ್ ಮಾಡಿಸಿ ಪ್ರೂನಿಂಗ್ ಮಾಡಿಸಿದ್ದೀನಿ. ಸೊ ಇನ್ಫಾರ್ಮೇಷನ್ ಕೊಡಬೇಕು ಅಂತ ವೀಡಿಯೋ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿಬಿಡಿ, ಮಾಡೋದು ಮರಿಬೇಡಿ. So thanks for watching the video.